ನಟಿ ಉಮಾಶ್ರೀ ಬಗ್ಗೆ ಬರ್ತಿರುವಂಥ ಆಘಾತಕಾರಿ ಸುದ್ದಿ ಹೌದು. ನಟಿ ಉಮಾಶ್ರೀ ಅವರು ನಿಲ್ಲುವ ಏನು ಸುದ್ದಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ನಟಿ ಉಮಾಶ್ರೀ ಬಗ್ಗೆ ಬರ್ತಂಥ ಅತಿ ದೊಡ್ಡ ಆಘಾತಕಾರಿ ಸುದ್ದಿ. ಯಾಕೆಂದರೆ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ನೀವೆಲ್ಲ ನೋಡಿರ್ತಾರೆ, ಅತಿ ದೊಡ್ಡ ಮಟ್ಟಿಗೆ ಟಿ ಆರ್ ಪಿ ಹೋಗ್ತಾರೆ ಅಂತ ಸೀರಿಯಲ್. ಈ ಸೀರಿಯಲ್ನಲ್ಲಿ ಪುಟ್ಟಕ್ಕನ ಪಾತ್ರ ಮಾಡ್ತಾ ಉಮಾಶ್ರೀ ಅವರು ಇಲ್ಲ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ರಾಜೇಶ್ವರಿ ಅಟ್ಟಹಾಸಕ್ಕೆ ಇಲ್ಲಿ ಬಲಿಯಾಗಿದ್ದಾರೆ. ಸಾವು ಬದುಕಿನ ಹೋರಾಟ ಮಾಡ್ತಿದ್ದಂಥ ಇವರಿಗೆ ಸದ್ಯ ವೈದ್ಯರ ಬಂದು ಪುಟ್ಟಕ್ಕ ಇನ್ನಿಲ್ಲ ಅಂತಲೂ ಕೂಡ ಹೇಳ್ಬಿಡ್ತಾರೆ. ಇದನ್ನು ಕೇಳಿದಂಥ ಕಂಟಿ ಮತ್ತು ಸ್ನೇಹ ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕುತ್ತಿದ್ದಾರೆ. ತಾಯಿಯನ್ನು ಕಳೆದುಕೊಂಡಂಥ ಸ್ನೇಹ, ಇನ್ನೊಂದು ಕಡೆ ಅತ್ತೆಯನ್ನು ಕಳೆದುಕೊಂಡಂಥ ಕಂಟಿ. ಆದರೆ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ಗೆ ಮುಕ್ತಾಯವಾಗ್ತಿದೆ ಅಥವಾ ಬೇರೆ ಒಂದು ಅಧ್ಯಾಯ ಓಪನ್ ಆಗ್ತಿದೆಯಾ ಅಥವಾ ಈ ಸೀರಿಯಲ್ನಲ್ಲಿ ಬರೀ ಪುಟ್ಟಕ್ಕನ ಪಾತ್ರವಂತೆ ಮಾಡ್ತಿದ್ದಾರೆ ಎಂಬುದು ಯಕ್ಷ ಪ್ರಶ್ನೆಯಾಗಿ ಕಾಡ್ತದೆ. ಕೆಲವರು ಹೇಳೋ ಪ್ರಕಾರ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಈಗಾಗಲೇ ಎರಡು ಸಾವಿರ ಎಪಿಸೋಡ್ಗೂ ಅಧಿಕ ಟಿ ಆರ್ ಪಿ ಚೆನ್ನಾಗಿ ಬಂದಿದೆ. ಮತ್ತು ಈ ಸೀರಿಯಲ್ ಮುಕ್ತಾಯ ಹಂತಕ್ಕೆ ಬಂದಿದೆ. ಇದೇ ಕಾರಣಕ್ಕೆ ಪುಟ್ಟಕ್ಕನ ಪಾತ್ರವನ್ನು ಅಂತ್ಯ ಮಾಡಿದ್ದಾರೆ ಅಂತಂದರು ಅಭಿಮಾನಿಗಳು ಮತ್ತು ದಯವಿಟ್ಟು ಪುಟ್ಟಕ್ಕನ ಪಾತ್ರ ಅಂತ್ಯ ಮಾಡಬೇಡಿ, ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಇನ್ನಷ್ಟು ದಿನ ಬರಬೇಕು ಅಂತ ಕೇಳ್ಕೊಳ್ತಿದ್ದಾರೆ. ಆದರೆ ಈಗ ಸದ್ಯಕ್ಕೆ ವೈದ್ಯರು ಹೇಳಿರೋ ಪ್ರಕಾರ ಪುಟ್ಟಕ್ಕ ಇನ್ನಿಲ್ಲ, ಅಂದರೆ ಉಮಾಶ್ರೀ ಅವರು ಪುಟ್ಟಕ್ಕನ ಪಾತ್ರ ಮಾಡ್ತಿರೋದು ಇನ್ನಿಲ್ಲ ಅಂತ ಹೇಳಿದ್ದಾರೆ. ಇದು ಅಭಿಮಾನಿಗಳಿಗೆ ನುಂಗಲಾರದ ತುತ್ತಾಗಿ ಹೋಗಿದೆ ಅಂತ.